Hi ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ಹೊಸ ಯೂಟ್ಯೂಬರ್ಗಳು ಯಾರ್ಯಾರಿದ್ದೀರಾ, ಸಬ್ಸ್ಕ್ರೈಬರ್ಗಳು ಕಂಪ್ಲೀಟ್ ಆಗಿಲ್ಲದೆ ಹೋದರು, ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲದೆ ಹೋದರು ಅಂತರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಹೊಸ ಯೂಟ್ಯೂಬರ್ ಆಗಿ ಹೊಸ ಯೂಟ್ಯೂಬರ್ಗಳಿಗೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಇದರಲ್ಲಿ ನಾನು ಒಂದು ವಿಷಯನ ಹೇಳ್ತಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಸಬ್ಸ್ಕ್ರೈಬರ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿದೆ, ಬಟ್ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಕೆಲವ್ರದ್ದು ವಾಚ್ ಅವರ್ ಕಂಪ್ಲೀಟ್ ಆಗಿರುತ್ತೆ, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಲ್ಲ. ಸೊ ಹಾಗಾಗಿ ಏನಪ್ಪ ಅಂತಂದರೆ, ವಾಚ್ ಅವರು ಕಂಪ್ಲೀಟ್ ಆಗಬೇಕು, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು. ಆ ಥರ ಒಂದು ನಾನು ನನ್ನ ಹೊಸ ಯೂಟ್ಯೂಬರ್ಗಳಲ್ಲಿ ಕೆಲವೊಬ್ಬರು ನನ್ನ ಸ್ನೇಹಿತರಾಗಿದ್ದಾರೆ, ಅವರೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿದ್ದೀವಿ. ಅದೇನು ಎಂತು ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಚರ್ಚಿಸೋಕ್ಕೆ ಇಷ್ಟಪಡಲ್ಲ. ಬಟ್ ನನ್ನ ನಾವು ಅಂದ್ಕೊಂಡಿರೋ ಉದ್ದೇಶ ಒಳ್ಳೆಯದಾಗಿದೆ. ಹಾಗಾಗಿ ಈ ವಿಡಿಯೋ ನೋಡಿದವರು ಹೊಸ ಯೂಟ್ಯೂಬರ್ಗಳಾಗಿದ್ದು ಸಬ್ಸ್ಕ್ರೈಬರು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲದೆ ಹೋದವರು ಆಯ್ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಮೆಸೇಜ್ ಕಳಿಸಿ. ಇದ್ರದ್ದು ಏನು ಅಂತ ಹೇಳ್ಬಿಟ್ಟು ನಾವು ಅಂದರೆ ಈ ವಿಷಯ ಯಾವ ವಿಷಯದ ಬಗ್ಗೆ ನಾನು ಈ ವಿಡಿಯೋ ಮಾಡಿದೆ, ಏನು ನಾವು ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ನಿಮಗೂ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ನಿಮಗೆ ಇಷ್ಟ ಇದ್ದರೆ ಇದರಿಂದ ಓಕೆ ಜಾಯ್ನ್ ಆಗ್ಬೋದು. ಬಟ್ ಎಲ್ಲರಿಗೂ ಬೆನಿಫಿಟ್ ಇದೆ, ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಹೊಸ ಯೂಟ್ಯೂಬರ್ಗಳು ನೋಡಿದರೆ ದಯವಿಟ್ಟು ಆಯ್ ಅಂತ ಮೆಸೇಜ್ ಮಾಡಿ ಪ್ಲೀಸ್, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೀರಿಯಸ್ಲಿ ಒನ್ ಇಯರ್ ಬೇಡ, ಅಟ್ಲೀಸ್ಟ್ ಒಂದು ಸೆವೆನ್ ಏಯ್ಟ್ ಮಂತ್ ಒಳಗೆ ಪ್ರತಿಯೊಬ್ಬರು ಎಂಥ ಹೊಸ ಯೂಟ್ಯೂಬರ್ಗಳಾಗಿದ್ದರು ಸಪೋರ್ಟ್ ಇಲ್ದವರು, ಅಂದರೆ ಈಗ ನಮಗೆಲ್ಲ ಯಾರು ಸಪೋರ್ಟ್ಗಳು ಇಲ್ಲ, ಎಲ್ಲ ಒಂದು ಒಂದು ಸಬ್ಸ್ಕ್ರೈಬರ್ನು ನಾವು ನಮ್ಮ ಸ್ವಂತ ಇದರಿಂದ ಮಾಡ್ಕೊಬೇಕು, ಯಾರು ನಮಗೆ ಹೆಲ್ಪ್ ಮಾಡ್ತಾಯಿಲ್ಲ. ಆ ಥರದವರು ಕಷ್ಟಪಡ್ತಿರೋರು ದಯವಿಟ್ಟು ಆಯ್ ಅಂತ ಮೆಸೇಜ್ ಮಾಡಿ. ಇನ್ನೊಂದು ಏಯ್ಟ್ ಮಂತ್ ಒಳಗೆ hundred percent watch hour complete ಮಾಡ್ಕೊಬೋದು, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊಬೋದು. ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಆಯ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Okay, thank you so much.